ಎಷ್ಟು ಅಚೀವ್ ಮಾಡಿದ ಪುನೀತ್ ರಾಜ್ಕುಮಾರ್ 30-40 ವಯಸ್ಸಿಗೆ ಸತ್ತೋದ್ರೆ ಎಷ್ಟು ದುರಂತ ಅನ್ಸುತ್ತೆ ಅದು. ಅಷ್ಟು ಅಚೀವ್ಮೆಂಟ್ ಮಾಡಿದವನು ಭಗವಂತ ಆಯಸ್ಸೇ ಕೊಡಲಿಲ್ಲ. ಸೊ ಅಲ್ಲಿಗೇನು ನಮ್ಮ ಕೈನಲ್ಲಿರೋದು ಒಂದೇ ಒಂದು ಜಗತ್ತಲ್ಲಿ ಆಯಸ್ಸು.
ಹೌದು.
ಆರೋಗ್ಯ ನಿಮ್ಮ ಕೈನಲ್ಲೇ ಇದೆ, ಬಡತನ ಶ್ರೀಮಂತಿಕೆ ನಿಮ್ಮ ಕೈನಲ್ಲಿದೆ, ನೋವು ನಲಿವು ನಿಮ್ಮ ಕೈನಲ್ಲಿದೆ, ಸೋಲು ಗೆಲುವು ನಿಮ್ಮ ಕೈನಲ್ಲಿದೆ, ಅವಮಾನ ಅಪಮಾನ ನಿಮ್ಮ ಕೈನಲ್ಲಿದೆ. ನಮ್ಮ ಕೈನಲ್ಲಿ ಇಲ್ಲದೆ ಇರೋದು ಒಂದೇ ಒಂದು ಸಾವು ಮತ್ತು ಆಯಸ್ಸು.
ಓಕೆ, ನೀವು ಡ್ರಿಂಕ್ಸ್ ಪ್ರಿಯರಾ?
ನನ್ನ ಹಾಗೇನಿಲ್ಲ, ನಾನು ಆ್ಯಕ್ಚುಲಿ ಕೂಡ ನಂಗೆ ಬೈತಿರ್ತಾರೆಲ್ಲ, ಏನು ಕೌಶಿಕ್ ಇಷ್ಟೆಲ್ಲ ಫಾರಿನಿಂದ ಡ್ರಿಂಕ್ಸ್ ತರ್ತೀಯ, ಕೂತ್ರು ಒಂದು ಗ್ಲಾಸ್ ಮೇಲೆ ತೊಗೊಳಲ್ಲ ಅಂತ. ನಾನು ಯಾವತ್ತು ಎಷ್ಟೇ ಎಷ್ಟೇ ಜನ ಇರಲಿ ಇಷ್ಟರ ಮೇಲೆ ನಾನು ತೊಗೊಳಲ್ಲ. ಕುಡಿಬೇಕು ಕುಡಿತೀನಿ, ಬಟ್ ಕುಡಿಯೋದೇ ಚಟ ಅಲ್ಲ.
ಓಕೆ
ಪ್ರತಿಯೊಂದು ಇರಬೇಕು ಮನುಷ್ಯನಿಗೆ, ಯಾವುದು ಅತಿ ಆಗಬಾರ್ದು. ಅಧಿಕಂ ಅಮೃತಂ ವಿಷಂ ಅಂತ.
ಓಕೆ,
ಅಮೃತ ಕೂಡ ನೀವು ಅಗತ್ಯಕ್ಕಿಂತ ಜಾಸ್ತಿ ತೊಗೊಂಡ್ರೆ ಅದು ವಿಷವಾಗಿ ಪರಿವರ್ತಿಸುತ್ತೆ.
ಎಲ್ಲ limit.
Everything is limit, but everything is needed. ಪ್ರತಿಯೊಂದು ಬೇಕು, ಯಾವುದು ಜಾಸ್ತಿ ಬೇಡ. ನಮ್ಮ ಕೈನಲ್ಲಿ ಇಲ್ಲದೆ ಇರೋದು ಒಂದೇ ಒಂದು ಸಾವು ಮತ್ತು ಆಯಸ್ಸು. ಆಡಿ ಇಟ್ಕೊಂಡೆ, ರೇಂಜ್ ರೋವರ್ ಇಟ್ಕೊಂಡೆ, ಅಂಬರೀಷ್ ಅವ್ರ ಹತ್ರ ಇದ್ದಿದ್ದು ಹೋಂಡಾ ಕಾರನ್ನು ಫಸ್ಟು ಬೆಂಗಳೂರಲ್ಲಿ ತೊಗೊಂಡಿದ್ದೆ ನಾನು.
ಓಕೆ,
ಇಲ್ಲ ಕೌಶಿಕ್ ದಮ್ಮ ಅವ್ರು ತೊಗೊಂಡಿದ್ದಾರಂತ ಅಂಬರೀಷ್ ಹತ್ರ ಅಂದರು. ಸರಕಾರ ಹರಿಗೋಲು ತೆರೆ ಸುಳಿಗಳ ಅತ್ತಿತ್ತ ಸುರೆ ಕುಡಿದ ಕೆಲರು ಹುಟ್ಟು ಹಾಕುತ್ತಿಹರು. ಹುಚ್ಚೆದ್ದು ಕುಣಿಯುತ್ತಿದೆ, ಬಿರುಗಾಳಿ ಬೀಸುತ್ತಿದೆ, ಆದರೂ ದೋಣಿ ಬೀಳದಿರುವುದು ಅಚ್ಚರಿಯೋ ಮಂಕುತಿಮ್ಮ. ಯಾಕೆ ಪಂಚತಾರಾ ನಟಿ, ಯಾಕೆ ಅಂಬಾಸಿಡರ್ ಮುಖ ಯಾರು ನೋಡ್ತಾರೆ, ಜಯಂತಿದು ಮೇಡಮ್ ಅಂತ ನಾನೇನೋ ಪ್ಯಾಚ್ ಮಾಡ್ಕೊ ಅಂದರೆ ಆಕೆ ಉದ್ದೇಶ ಹೇಗೆ ಮನುಷ್ಯನಲ್ಲಿ ಬದಲಾವಣೆ, ಗುಂಡು ಹಾಕೋವಾಗ ಇದಿರುತ್ತೆ, ಡಿಸ್ಕಷನ್ ಮಾಡೋವಾಗ ಇನ್ನೇನೋ ಇರುತ್ತೆ.
ಮೂಡಿಗೆ ತಕ್ಕನಂಗೆ ಕಲರು.
ಅಧಿಕಂ ಅಮೃತಂ ವಿಷಂ ಅಂತ. ಒಂದು ದಿವಸ ಅವ್ರ ತಂದೆ ಬೇಜಾರು ಮಾಡ್ಕೊಂಡ್ರು, ಕೌಶಿಕ್ ಅವರೇ ನನ್ನ ಮಗಳು ಮನೇಲಿ ಬಂದು ಹೇಳಿದ್ಲು ನೀವು ವೈನ್ ಕುಡ್ಸಿದ್ರಂತೆ ಸರ್, ಅವಳು ಕುಡಿಬೇಕು ಸರ್, ಅವಳು ಗೊತ್ತಿರ್ಬೇಕು ಅದ್ರ ಬಗ್ಗೆ. ಒಂದ್ಸತಿ ಪಾರ್ವತಮ್ಮ ರಾಜ್ಕುಮಾರ್ ಮನೇಲಿ ಶೂಟಿಂಗ್ ನಡೀತಿದ್ದಾಗ ಅವ್ರ ಮಗನ ಒಂದು ಸಿನಿಮಾ ನಡೀತಾ ಇತ್ತು, ಅದ್ರಲ್ಲಿ ಆ್ಯಕ್ಟ್ ಮಾಡಕ್ಕೆ ಹೋಗಿದ್ದೆ. ಒಳಗಡೆ ನಡೀತಾ ಇತ್ತು ಶೂಟಿಂಗ್. ಇದಕ್ಕಿದ್ದಂಗೆ ಶ್ರೀನಾಥ್ ಬಂದರು, ಅಂಬಿ ಅಂಬಿ ಅನ್ಕೊಂಡು ಒಳಗಡೆ ಬಂದರು.
ಲೇಬರ್ ಆಫೀಸರ್ ಅಂತ ಬಂದು ನಮ್ಮನ್ನೆಲ್ಲ ಚೀಟ್ ಮಾಡ್ತೀಯಾ? ಪೊಲೀಸ್.
ಓಕೆ, ನೀವು ಕೂತಿತ್ತಲ್ಲೇ ಹಾಗಾದ್ರೆ ಎಲ್ಲಾನು ಆಪ್ರೇಟ್ ಮಾಡ್ಬೋದು.
ಎಲ್ಲ ಹೌದು, ಇವಾಗ ಇಲ್ಲ, ಇವಾಗ ಇದು ಒತ್ಕೊಂಡ್ರೆ ಝೀ ಅಂತ ಈಚೆ ಬರುತ್ತೆ, ತಿರ್ಗಾ ಕೂತ್ಕೊಳ್ಳಿ.
ಓಕೆ.
ಹೀಗೆ ಪ್ರತಿಯೊಂದು ಕೂಡ ಎಲೆಕ್ಟ್ರಾನಿಕ್ಸ್ ಮಾಡ್ಕೊಂಡು ಎಷ್ಟು ಸಾಧಿಸಿ ನಾಳೆ ಏನು ಅಂತ ಗೊತ್ತಿಲ್ಲ ಬದುಕು, ನಾವು ಮುಂದೆ ಏನಾಗಿ ಹುಟ್ತೀವಿ ಗೊತ್ತಿಲ್ಲ.
ಹ್ಮ್.
ಈ ಜನ್ಮದಲ್ಲಿ ನೋಡಿದ್ದಷ್ಟೇ ಗಟ್ಟಿ, ಮುಂದಿದ್ದೇನು ಗ್ಯಾರಂಟಿ ಇದೆ, ಲೆಕ್ಕನೇ ಇಲ್ಲ. ಇದೆಲ್ಲ ನೋಡಿದ್ರೆ ಯಾತಕ್ಕೆ ದುಃಖ ಆಗುತ್ತೆ ಅಂದರೆ, ಎಷ್ಟು ಅಚೀವ್ ಮಾಡಿದ ಪುನೀತ್ ರಾಜ್ಕುಮಾರ್ 30-40 ವಯಸ್ಸಿಗೆ ಸತ್ತೋದ್ರೆ ಎಷ್ಟು ದುರಂತ ಅನ್ಸುತ್ತೆ ಅದು. ಆತನ ಅಚೀವ್ಮೆಂಟ್ ಸ್ವಲ್ಪನ, ಒಬ್ಬ ಮನುಷ್ಯ 5 ಜನ್ಮದಲ್ಲೂ ಮಾಡೋಕ್ಕಾಗಲ್ಲ. ಅಷ್ಟು ಅಚೀವ್ಮೆಂಟ್ ಮಾಡಿದವನು ಭಗವಂತ ಆಯಸ್ಸೇ ಕೊಡಲಿಲ್ಲ. ಸೊ ಅಲ್ಲಿಗೇನು ನಮ್ಮ ಕೈನಲ್ಲಿರೋದು ಒಂದೇ ಒಂದು ಜಗತ್ತಲ್ಲಿ ಆಯಸ್ಸು.
ಹೌದು.
ಆರೋಗ್ಯ ನಿಮ್ಮ ಕೈನಲ್ಲೇ ಇದೆ, ಬಡತನ ಶ್ರೀಮಂತಿಕೆ ನಿಮ್ಮ ಕೈನಲ್ಲಿದೆ, ನೋವು ನಲಿವು ನಿಮ್ಮ ಕೈನಲ್ಲಿದೆ, ಸೋಲು ಗೆಲುವು ನಿಮ್ಮ ಕೈನಲ್ಲಿದೆ, ಅವಮಾನ ಅಪಮಾನ ನಿಮ್ಮ ಕೈನಲ್ಲಿದೆ. ನಮ್ಮ ಕೈನಲ್ಲಿ ಇಲ್ಲದೆ ಇರೋದು ಒಂದೇ ಒಂದು ಸಾವು ಮತ್ತು ಆಯಸ್ಸು. ಸೊ ಅದು ನಮ್ಮ ಕೈನಲ್ಲಿ ಇಲ್ಲದೆ ಇರೋದ್ರಿಂದ ಭಗವಂತ ಕೊಟ್ಟಿದ್ದ ಪ್ರತಿಯೊಂದನ್ನು ಆ ಸಂದರ್ಭಕ್ಕೆ ಅನುಭವಿಸ್ಬಿಡ್ಬೇಕು.
ಓಕೆ.
ಒಬ್ರಿಗೆ ನೋವು ಮಾಡಬಾರ್ದು, ಒಬ್ರಿಗೆ ತೊಂದರೆ ಕೊಡಬಾರ್ದು. But we should enjoy our life with a good way. ಆ ಒಂದು ಕಾರಣಕ್ಕೆ ಇಷ್ಟೆಲ್ಲ ನಂದು ಏನೋ ಒಂದು ಸ್ಟಾರ್ಟ್ ಟೋಪ್ಗಳು ಜೀವನದಲ್ಲಷ್ಟೇ.
ವಾವ್.
ಬಟ್ ಇದು ಲಕ್ಷಾಂತರ ಜನ ಮಾಡಿ ಮುಗಿಸಾಗಿದೆ ಜೀವನದಲ್ಲಿ. ನನ್ನ ಪರಿಸರಕ್ಕೆ, ನನ್ನ ಫ್ಯಾಮಿಲಿಗೆ, ನನ್ನ ಬ್ಯಾಕ್ಗ್ರೌಂಡ್ ಇದು ನನಗೆ ಗ್ರೇಟ್
ಹೌದು, ಅಂದ್ರೆ ಸಾವಿರಾರು ಜನ ಮಾಡಿರ್ಬೋದು ಸರ್, ಆದ್ರೆ ನಿಮ್ಮ ಫ್ಯಾಮಿಲಿಗಳಲ್ಲಿ
ಮಾಡಿರ್ತಾರೆ. ಹೌದು ಹೌದು, ನನಗೆ ಅದೇ ಇವಾಗ ನಡೀತಾ ಇದೆ. ಹಾಗೆ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್, ನನಗೆ ಮುಂಚೆ ಪೊದ್ದಾಡ್ಕೋತಿದ್ದೆ ಮೊಬೈಲ್ಗಳು ಇಟ್ಕೊಂಡು, ಈಗ ಇದೊಂದು ಸ್ಯಾಮ್ಸಂಗ್ ಮೊಬೈಲು.
ಓಕೆ.
ಇದ್ರಲ್ಲಿ ಎಷ್ಟು ಅನುಕೂಲ ಅಂದರೆ, I can ಈ ಮನೆಯಲ್ಲಿ ಏನೇನು ನಡೆಯುತ್ತೆ ಮನೆ ಘಟನೆಗಳನ್ನೆಲ್ಲ ನಾವು ಹೊರಗಡೆಯಿಂದ ಇದ್ರಲ್ಲಿ ವಾಚ್ ಮಾಡ್ಬೋದು.
ಓ, ಎಲ್ಲ ಕಡೆ CC Camera.
S. ಆಮೇಲೆ ಮುಂಚೆ ಎಲ್ಲ ಮೊಬೈಲ್ ಇಟ್ಕೊಂಡ್ರೆ ಬಗ್ಗಿರ ಬಿದ್ದು ಹೋಗೋದು, ಜೋಬಲ್ಲಿ ಹಿಂಗಿಟ್ರೆ. ಈಗ ಇದು ಎಲ್ಲಿರುತ್ತೆ ಅಂತ ನನಗೆ ಗೊತ್ತಿರಲ್ಲ.
ಓಕೆ,
ಸೊ ಏನು ಸಣ್ಣ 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 ವಿಷಯಗಳು, but it makes me more happy.
ಅದೇ ಇಂಪಾರ್ಟೆಂಟ್.
ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ನಾವು ಅಂತೀವಿ, ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಏನಿಲ್ಲ ಅಂತ. ಮೆಟೀರಿಯಲಿಸ್ಟಿಕ್ ವರ್ಲ್ಡೂ ಇದೆ. ನಾವು ಸಾವಿರ ಪುರಾಣ ಪುಣ್ಯಕಥೆಗಳು ಮಾತಾಡ್ಬೋದು, ಬಟ್ ಪ್ರತಿಯೊಂದು ಮನುಷ್ಯಂಗೆ ಬೇಕಲ್ಲ
ಇವಾಗ ಕಾರ್ ತಗೊಂಡು ಅದಕ್ಕೊಂದು ಎಮೋಷನಲ್ ಬಾಂಡಿಂಗ್ ಇಟ್ಕೊಂಡಿರ್ತಾರೆ.
ಅಲ್ವಾ? ಹಾಗಾಗಿ ತುಂಬ ಹುಚ್ಚಿತ್ತು. ಎಲ್ಲ ದೊಡ್ಡ ದೊಡ್ಡ ಕಾರು ತೊಗೊಂಡ ಈ ಕಾರ್ ಬಗ್ಗೆ ಆಸಕ್ತಿನೇ ಹೊಟ್ಟೋಯ್ತು. ಆಡಿ ಇಟ್ಕೊಂಡೆ, ರೇಂಜ್ ರೋವರ್ ಇಟ್ಕೊಂಡೆ.
ಓಕೆ.
ಅಂಬರೀಷ್ ಅವ್ರ ಹತ್ರ ಇದ್ದಿದ್ದು ಹೋಂಡಾ ಕಾರನ್ನು ಫಸ್ಟು ಬೆಂಗಳೂರಲ್ಲಿ ತೊಗೊಂಡಿದ್ದೆ ನಾನು. ನಾನೆಲ್ಲರೂ ಕಾರ್ ನಿಲ್ಲಿಸಿದ್ರೆ ಕೆಲವರು ಅಂಬರೀಷ್ ಇದ್ದಾರ ಅಂತ ಬಂದ್ಬಿಡೋರು ಕಾರ್ ಹತ್ರ. ಒಂದ್ಸತಿ ಪಾರ್ವತಮ್ಮ ರಾಜ್ಕುಮಾರ್ ಮನೇಲಿ ಶೂಟಿಂಗ್ ನಡೀತಿದ್ದಾಗ ಅವ್ರ ಮಗನ ಒಂದು ಸಿನಿಮಾ ನಡೀತಾ ಇತ್ತು, ಅದ್ರಲ್ಲಿ ಆ್ಯಕ್ಟ್ ಮಾಡಕ್ಕೆ ಹೋಗಿದ್ದೆ. ಒಳಗಡೆ ನಡೀತಾ ಇತ್ತು ಶೂಟಿಂಗ್. ಇದಕ್ಕೆ ಶ್ರೀನಾಥ್ ಬಂದರು, ಅಂಬಿ ಅಂಬಿ ಅನ್ಕೊಂಡು ಒಳಗಡೆ ಬಂದರು. ಪಾರ್ವತಮ್ಮನವರು ಅಂಬಿ ಅಂಬರೀಷ್ ಬಂದಿಲ್ವಲ್ಲ ಶ್ರೀನಾಥ್ ಅಂದ್ರು. ಏ ಸುಳ್ಳು ಬಿಡ, ಅವನ್ನೆಲ್ಲ ಇಸ್ಪಿಟ್ ಆಡ್ತಾ ಕೂತಿರ್ತಾನೆ. ಇಲ್ಲಪ್ಪ ಅವ್ರು ಬಂದಿಲ್ಲ. ಅವ್ನ ಕಾರ್ ನೋಡಿದೆ ತಕ್ಷಣ, ಏನೋ ಚಿನ್ನ ಕಾರ್ ಯಾರ್ದು? ಇಲ್ಲ ಕೌಶಿಕ್ ದಮ್ಮ ಅವ್ರು ತೊಗೊಂಡಿದಾರಂತ ಅಂಬರೀಷ್ ಹತ್ರ ಅಂದರು. ಅದು ನನಗೆ ಎಷ್ಟು ಖುಷಿ ವಿಚಾರ.
ಹೌದು,
So at least I was able to make somebody confused. Ambareesh ಬಂದಿದಾರ ಅನ್ನೋ ಲೆವೆಲ್ಗೆ ಆಗಬೇಕು ಅಂದ್ರೆ ಅಂಬರೀಷ್ ಕಾರ್ ತೊಗೊಂಡಿದ್ರಿಂದ ಆಯಿತು. ಅವಾಗ ಕೇಳ್ತಾರೆ ಯಾರು ಇದು ಕೌಶಿಕ್? ನಾವು ಮೊನ್ನೆ ಸೈಕಲಲ್ಲಿ ನೋಡ್ತಾ ಇದ್ವಲ್ಲ ಅವನ್ನ, ಈ ಕಾರ್ ತೊಗೊಂಡ್ಬಿಟ್ಟು ಅಂತ ಕ್ವಶನ್ ಮಾರ್ಕ್ ಬರುತ್ತಾ? ಅದೇ ಅಚೀವ್ಮೆಂಟು.
ಹೌದು,
ಇನ್ನು ನಮ್ಮ ಅಚೀವ್ಮೆಂಟನ್ನು ಯಾರೇನು ಬುಕ್ಕಲ್ಲಿ ಪ್ರಿಂಟ್ ಮಾಡ್ತಾರಾ, ಪಬ್ಲಿಕಲ್ಲಿ ಡಿಸ್ಪ್ಲೇ ಮಾಡ್ತಾರಾ, ರೈಲ್ವೆ ಸ್ಟೇಷನ್ ಅನೌನ್ಸ್ ಮಾಡ್ತಾರಾ? ಇಲ್ಲ, ನಾವು ಬದುಕೋ ರೀತಿನೇ ನಮ್ಮ ಅಚೀವ್ಮೆಂಟು.
ನಮ್ಮ ಲೈಫಿಗೆ.
ಅದು ನನ್ನ ರೋಲು. ಯಾಕೆಂದ್ರೆ ಭಾಳ ಕಷ್ಟದ ದಿನಗಳನ್ನು ನೋಡಿದ್ದೀನಿ. ಸೈಕಲಲ್ಲಿ ಹೋಗಿ ಆರ್ಟಿಸ್ಟ್ ಮನೆಗಳಲ್ಲಿ ಆರ್ಟಿಸ್ಟನ್ನ ಬುಕ್ ಮಾಡಿದ್ದೀನಿ. ಹಾಗೆ ಹೋದಾಗಲೇ ಜಯಂತಿಯವ್ರ ಜೊತೆ ಒಂದು ಭಾಳ ಭಯಂಕರ ಇನ್ಸಿಡೆಂಟ್ ನಡೀತು. ಅವ್ರನ್ನ ಬುಕ್ ಮಾಡೋಕ್ಕೆ ಅಂತ ಹೋಗಿದ್ದೆ. ಫಸ್ಟ್ ಫಿಲಮ್ ಅದು, ಒಂದು ಮುಖವಾಡ ಅಂತ. ಅದರಲ್ಲಿ ತಾರಾ ಫಸ್ಟ್ ಹೀರೋಯಿನ್ನು.
ಓಕೆ,
ನನ್ನ ಸಿನಿಮಾದಲ್ಲೇ ಅವಳನ್ನು ಹೀರೋಯಿನ್ ಮಾಡಿದ್ದೆ. ಈಗ MLC ಇದಾರಲ್ಲ ತಾರಾ, ಅವ್ರು ಫಸ್ಟ್ ಟೈಮ್ ನನ್ನ ಸಿನಿಮಾ. ರಾಮಕೃಷ್ಣ ಅಂತ ನಾನು ಡೈರೆಕ್ಟ್ರು, first director, assistant director ಆಗಿದ್ದವನು first time director, promotion as a director.
ನೀವು ಆ ಸಿನಿಮಾದಲ್ಲಿ okay, assistant director ಅಥವಾ first debut? Okay okay,
ಈಗ ರಿಪೋರ್ಟರ್ ಆಗಿದ್ದವರು ಚಾನೆಲ್ ಚೀಫ್ ಆಗ್ತಾರಲ್ಲ, ಆ ರೀತಿಯ ಪರಿಸ್ಥಿತಿ.
ಅಯ್ಯ,
ಸೊ ಆಮೇಲೆ ಜಯಂತಿ ಅವ್ರದ್ದೊಂದು ಪಾತ್ರ ಇತ್ತು, ಅವ್ರ ಮನೆಗೆ ಹೋದೆ. ಸೈಕಲ್ಲೇ, ಬೇರೆ ದಾರಿ ಇಲ್ಲ. ಪ್ರೊಡ್ಯೂಸರ್ ಹೇಳ್ಬಿಟ್ಟಪ್ಪ, ಶೂಟಿಂಗ್ ಶುರು ಆಗೋವರೆಗೂ ಕಾರ್ ಕೊಡಲ್ಲ, ನೀ ಏನು ಮಾಡ್ತೀವೋ ನನಗೆ ಗೊತ್ತಿಲ್ಲ, ಶೂಟಿಂಗ್ ದಿವಸದಿಂದ ನಿಂಗೆ ಕಾರ್ ಸಿಗುತ್ತೆ ಎಲ್ಲ ಆರ್ಟಿಸ್ಟ್ಗಳಿಗೆ ಅವ್ರಿಗೆ ಅವರಿಗೆಲ್ಲ, ಅದು ನಿನ್ನ ಹಣೆ ಬೇರೆ ಅಂದ. ಏನು ಮಾಡೋ, ಸೈಕಲಲ್ಲಿ ಹೋದೆ. ಬಟ್ ಡೌಟ್ ಬಂದ್ಬಿಡ್ತು, ಅವ್ರ ಮನೆ ಮುಂದೆ ಸೈಕಲ್ ನಿಲ್ಲಿಸಿದ್ರೆ ನಾಳೆ ಹೊರಗಡೆ ಬಂದು ನೋಡ್ಬಿಟ್ರೆ ನಾನು ಸಿನಿಮಾ ಮಾಡ್ತೀನಿ ಅಂತ ಎಲ್ಲ ಅಂತಾರೆ ಅವರು. ಹಾಗೆ ಬಿಟ್ಟು ಸೈಕಲ್ ಪಕ್ಕದ ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಸುಮ್ಮನೆ ಸ್ಟೈಲಾಗಿ ಒಂದು ಕೂಲಿಂಗ್ ಗ್ಲಾಸ್ ಇಟ್ಕೊಂಡು ಕೀ ಇಟ್ಕೊಂಡು ಒಳಗಡೆ ಹೋದೆ. ಹಾಂ ಬಾಪ ಗೊತ್ತಿತ್ತು, ಅದು ಅಸಿಸ್ಟೆಂಟ್ ಡೈರೆಕ್ಟರ್ ನೋಡಿದ್ರು ನನ್ನ. ಏನು ಬಂದಿದ್ದು, ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಪ್ರೊಡ್ಯೂಸರ್ ಯಾರು, ಇಂಥವ್ರು, ಕತೆ ಹೇಳಿದೆ. She was very happy. ಅದ್ರ ಸ್ವಲ್ಪ ಮಂಕುತಿಮ್ಮನ ಕಗ್ಗದ ಒಂದು ಪದ್ಯ ಹೇಳಿದೆ. ಮೇಡಮ್ ನೀವು ಪೊಲಿಟಿಷಿಯನ್ನು, ನಿಮ್ಮ ಇಂಟ್ರಡಕ್ಷನ್ನೇ ಹಿಂಗಾಗುತ್ತೆ, ಆ ಪದ್ಯ ನೀವು ಹೇಳ್ತೀನಿ ಕೇಳಿ ಅಂದ್ಬಿಟ್ಟು ಆ ಪದ್ಯ ಕೇಳಿದ್ರು ಅವ್ರಿಗೆ, ಇದು ನನ್ನ ಇವತ್ತೇ ಬರ್ಕೊಟ್ಬಿಡು, ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಎಷ್ಟು ಚೆನ್ನಾಗಿದೆ ಇದು. ಸರಕಾರ ಹರಿಗೋಲು ತೆರೆ ಸುಳಿಗಳ ಅತ್ತಿತ್ತ ಸುರೆ ಕುಡಿದ ಕೆಲರು ಹುಟ್ಟು ಹಾಕುತ್ತಿಹರು, ಹುಚ್ಚೆದ್ದು ಕುಣಿಯುತ್ತಿದೆ ಬಿರುಗಾಳಿ ಬೀಸುತ್ತಿದೆ, ಆದರೂ ದೋಣಿ ಬೀಳದಿರುವುದು ಅಚ್ಚರಿಯೋ ಮಂಕುತಿಮ್ಮ. ಇಂಡಿಯನ್ ಪ್ರಜಾಪ್ರಭುತ್ವನ ಬೀಚಿಯವರು ವರ್ಣಿಸಿರೋ ರೀತಿ ಎಷ್ಟು ಗಬ್ಬೆದೋಗಿದೆ ನಮ್ಮ ಪ್ರಜಾಪ್ರಭುತ್ವ ಅಂದರೆ, ಕುಡ್ದವರೆಲ್ಲ ಹುಟ್ಟಾಕ್ತಾ ಇದ್ದಾರೆ, ಬಿರುಗಾಳಿ ಬೀಸ್ತಾ ಇದೆ, ಸುಂಟ್ರಗಾಳಿ ಇದೆ, ಅಲೆ ಎದ್ದಿದೆ, ಆದರೂ ಪ್ರಜಾಪ್ರಭುತ್ವ ಸತ್ತಿಲ್ಲ, ಹಿಂಗೋ ನೇತಾಡ್ಕೊಂಡು ಕೂತಿದೆ. That is our greatness ಅಂತ ಅಂತಾರೆ. ಒಂದು ಕಡೆ she was very happy. ಏ ಚೆನ್ನಾಗಿದೆ, ನಾನು ಪ್ರಾಕ್ಟೀಸ್ ಮಾಡ್ಕೋತೀನಿ ಅಂದ್ರೆ ಒಪ್ಕೊಂಡ್ಬಿಟ್ರು. ಏನೋ ಒಂದು ರೇಟು ಫಿಕ್ಸ್ ಆಯಿತು. ನಾನು ಹೊರಗಡೆ ಹೊರಟೆ. ಏ ಡ್ರಾಪ್ ಮಾಡಿಸ್ಲಾ ಡ್ರೈವರ್ ಕೈಲಿ ಅಂದರು. ನಾನು ಡ್ರೈವರ್ ಕೈಲಿ ಡ್ರಾಪ್ ತೊಗೊಳಕ್ಕಾಯ್ತೆ, ಪಕ್ಕದ ರಸ್ತೆ ನಾನು ಸೈಕಲ್ ಇಟ್ಟಿದ್ದೀನಿ. ಏ ಬೇಡಿ ಮೇಡಮ್, ನೋ ಪ್ರಾಬ್ಲಮ್ ಮೇಡಮ್, ತಪ್ಪಿಸ್ಕೊಂಡು ಬಂದುಬಿಟ್ಟೆ. ಸೈಕಲ್ ಹತ್ರ ಬಂದು ಅಕ್ಕಪಕ್ಕ ನೋಡಿದೆ, ಯಾರೂ ಇಲ್ಲ. ಇನ್ನೇನು ಕೂತ್ಕೋಬೇಕು ಸೈಕಲ್ ಮೇಲೆ, ಚಪ್ಪಾಳೆ ಹೊಡೆದು ಸೌಂಡ್ ಆಯ್ತು. ತಿರುಗಿ ನೋಡ್ತೀನಿ, ನೋಡಿದ್ರೆ ಜಯಂತಿ ಮತ್ತು ಅವ್ನ ಡ್ರೈವರು. ಅವ್ರು ನಾನು ಹೋದ ತಕ್ಷಣ ವಾಕಿಂಗ್ ಹೋಗಕ್ಕೆ ಅಂತ ಅವರಿಬ್ಬರು ಹಂಗೆ ಈಚೆ ಬಂದಿದ್ದಾರೆ. ಪಕ್ಕದ ರಸ್ತೆ ಬಂದಿದ್ದಾರೆ, ನೋಡ್ರೆ ನಾನು ಸೈಕಲ್ ಹತ್ತುತ್ತಾ ಇದ್ದೀನಿ. ಆಕೆ ಶಾಕು, ನಾನು ಆಟೋದಲ್ಲಿ ಬಂದಿದ್ದೀನಿ, ಅದು ಇದೆಲ್ಲ ಕದೆ ಏನೇ ಕೆಲಸ. ಏ ನೀನು ಹೇಳಿದ್ದು ಆಟೋಲ್ಲಿ ಸೈಕಲ್ಲು ಮೇಡಮ್, ಅದು ಅದು ಒಂದೇ, ನಾನು ನಿನ್ನ ಸಿನಿಮಾದಲ್ಲಿ ಯಾಕೆ ಮಾಡಲ್ಲ ಅಂದ್ಬಿಟ್ರು. ಹೌದು, ಸುಳ್ಳು ಹೇಳೋದಂದಿಲ್ಲ, ಸೈಕಲಲ್ಲಿ ಕಳಿಸಿ ನಿಮ್ಮ ಪ್ರೊಡ್ಯೂಸರ್ ಅಂದ್ರೆ ನಾಳೆ ಸಿನಿಮಾ ಎಲ್ಲಿ ಮಾಡ್ತಾನೆ, ಆ ಥರ ಲಿಂಕ್ ಮಾಡಿದ್ರು. ಸುಳ್ಳುದು ಅವ್ರಿಗೆ ಗೊತ್ತು, ಏನೋ ಕೀಳರ್ ಮೇಗೆ ಹೇಳ್ಕೊಂಡಿಲ್ಲ ನಾನು ಅಂತ. ಬಟ್ ಆಕೆದು ಕ್ಯಾಲ್ಕುಲೇಷನ್ ಬೇರೆ. ಆಕೆ ಪಂಚತಾರಾ ನಟಿ, ಆಕೆ ಫಸ್ಟ್ ಬಂದಿದ್ದು ನಿನ್ನ ಪ್ರೊಡ್ಯೂಸರ್ ನಿನಗೆ ಸೈಕಲಲ್ಲಿ ಕಳಿಸ್ತಾನೆ ಅಂದರೆ ಅವ್ನ ಟೇಸ್ಟ್ ಏನು. ಹಾಗಾಗಿ ಸಿನಿಮಾ ಮುಗಿಯೋ ಚಾನ್ಸಸ್ ಇಲ್ಲ, ನನಗೆ ಅಡ್ವಾನ್ಸ್ ತರಬೇಡಪ್ಪ, ನಾನು ಯಾಕೆ ಮಾಡಲ್ಲ ಅಂದರು. ಮೇಡಮ್ ಹಂಗನ್ಬೇಡಿ ಮೇಡಮ್, ಪ್ಲೀಸ್ ಮೇಡಮ್, ಇಲ್ಲಪ್ಪ ಮಾಡಲ್ಲ ಅಂದರು. ಕಡೆ ತುಂಬ ಮೇಡಮ್ ಅವರೇ ಕೊಡ್ತೀನಿ ಅಂದರು. ಮೇಡಮ್ ಆ ದುಡ್ಡನ್ನೆಲ್ಲ ಉಳಿಸಿ ನನ್ನ ಕಡೆ ಶೂಟಿಂಗ್ ಟೈಮಲ್ಲಿ ಹೆಲ್ಪ್ ಆಗ್ಬೋದು ಸರ್, ಕಾರ್ ಬೇಡಿ ಅಂತ ಸುಳ್ಳು ಹೇಳಿ ಬಂದೆ ಅಂದೆ. ಚೂರು ಇಂಪ್ರೆಸ್ ಆದ್ಲು. ನಿಮ್ದೊಬ್ಬರೇ ಮನೆನಾ ಮೇಡಮ್, ರಾಮಕೃಷ್ಣ ಮನೆಗೆ ಹೋಗಬೇಕು, ಆಮೇಲೆ ನಮ್ಮ ಇವರು ಲೋಕನಾಥ್ ಮನೆಗೆ ಹೋಗ್ಬೇಕು, ಯಾರ್ಯಾರು ಆ್ಯಕ್ಟ್ ಮಾಡಿದ್ರು ಅವ್ರ ಹೆಸರೆಲ್ಲ ಹೇಳಿದೆ. ಒಬ್ಬೊಬ್ರು ನನ್ನ ಮೂಲೆಯಲ್ಲಿ ಇದ್ದಾರೆ ಮೇಡಮ್, ನಾನು ಈಗಲೇ ಕಾರೆಲ್ಲ ತೊಗೊಂಡ್ಬಿಟ್ರೆ ಅವ್ನು ಅಷ್ಟು ಖರ್ಚಾಯಿತು ಇಷ್ಟು ಖರ್ಚಾಯಿತು ಅಂತಾನೆ. ಹೊಸ ಡೈರೆಕ್ಟ್ರು ಮೇಡಮ್, ಬಿಗಿನಿಂಗ್ ನಾವು ಉಳಿಸಿದ್ರೆ ತಾನೇ ಅವ್ರು ಸಿನಿಮಾ ಮಾಡೋದು ಅಂದೆ. ಸ್ವಲ್ಪ ಕನ್ವಿನ್ಸ್ ಆದರು. ಆಯ್ತಾಯ್ತು ಅಂದರು, ಎಲ್ಲ ಆಯಿತು. ಬಟ್ ನಿಮ್ಗೆ ಆಶ್ಚರ್ಯ ಆಗುತ್ತೆ ನಂದಿನಿ, ಅದು ಕಳೆದ 12 ವರ್ಷ ಆಗಿದೆ. ಯಾವುದು ಮುಖವಾಡ ಕಳೆದು ಆದಮೇಲೆ ನನ್ನ ಗುರುಗಳ ಹೆಸರು ನಾನು ಒಂದು ಸ್ಟುಡಿಯೋ ಮಾಡಿದೆ, ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ ಅಂತ, ಮಾಗಡಿ ರೋಡಲ್ಲಿ ಇದೆ. 3 ಎಕರೆ ಸ್ಟುಡಿಯೋ ಅದು. ಅಲ್ಲಿ ಪೊಲೀಸ್ ಸ್ಟೇಷನ್ನು, ಜೈಲು, ಹಾಸ್ಪಿಟ್ಲು, ಹಳ್ಳಿ ಮನೆ, ತೊಟ್ಟಿ ಮನೆ ಎಲ್ಲ ಇದೆ. ಅದ್ರ ಇನಾಗ್ರೇಷನ್ಗೆ ವಿಷ್ಣುವರ್ಧನ್ ಚೀಫ್ ಗೆಸ್ಟು.
ಓಕೆ.
ಜಯಂತಿಯವ್ರನ್ನ ಕರೆದಿದ್ದೆ, ಮೇಡಮ್ ನೀವು ಬರಬೇಕು ನನ್ನ ಸ್ಟುಡಿಯೋ ಸ್ಟುಡಿಯೋ ಮಾಡೋಂಗಾಗ್ಬಿಟ್ಟೇನೋ ಅಂದರು ಅವ್ರು. ಶಾಕ್ ಅವ್ರಿಗೆ, ಸಿಂಗಲ್ ಸೈಕಲ್ ಅಲ್ವಾ, ಎಲ್ಲ ದೇವರ ಆಶೀರ್ವಾದ ಮೇಡಮ್.
ಸೈಕಲಲ್ಲಿ ಬರ್ತಾ ಇದೆ. ಓಕೆ.
3 ಎಕರೆ ಜಾಗ ತೊಗೊಂಡು ಸ್ಟುಡಿಯೋ ಮಾಡೋದು ಅಂದರೆ ಆಗಿನ ಕಾಲಕ್ಕೆ ತುಂಬ ಕಷ್ಟ ಇತ್ತದು. ಯಾಕೆಂದರೆ ರವಿಚಂದ್ರನ್ಗಾಗಿರಲಿಲ್ಲ, ಅಂಬರೀಷ್ಗಾಗಿರಲಿಲ್ಲ, ವಿಷ್ಣು ಯಾರೂ ಮಾಡಿಲ್ಲ ಸ್ಟುಡಿಯೋ. ಸೊ ಆಯಿತು, ಎಲ್ಲರೂ ಬಂದಿದ್ದಾರೆ, ವಿಷ್ಣುನು ಬಂದರು. ಸ್ವಲ್ಪ ಜಯಂತಿ ಲೇಟಾಗಿ ಬಂದರು ಇಲ್ಲಿಗೆ ನಮ್ಮ ಸ್ಪಾಟ್ಗೆ. ಬರ್ತಿದ್ದಂಗೆ ಇವರೆಲ್ಲ ಎದ್ದು ಎದ್ದು ಹೋದರು. ನಾನು ತಕ್ಷಣ ಕಾರಲ್ಲಿ ಕೂತಿದ್ದೆ, ಯಾರನ್ನೋ ಕರ್ಕೊಂಬಂದಿದ್ದೆ. ನನ್ನ ಕಾರಿಂದ ಹೇಳಿ ಅವ್ರ ಕಾರ್ ಹತ್ರ ಹೋದೆ. ನಾನು ಹೋಗಿರೋದು ನನ್ನ ಸ್ವಂತ ಕಾರ್ ಅಷ್ಟೊತ್ತಿಗೆ, ಇಂಪೋರ್ಟೆಡ್ ಕಾರ್, ಆಡಿ ಕಾರು.
ಓ.
ಆಕೆ ಅಂಬಾಸಿಡರಲ್ಲಿ ಬಂದಿದ್ದಾರೆ. ಇಳಿದ ತಕ್ಷಣ ಒಂದು ಬೆನ್ನ ಮೇಲೆ ಗುದ್ದಿದ್ರು. ಕಳ್ಳನ ಮಗನೇ, ನನ್ನ ಮನೆಗೆ 12 ವರ್ಷದಿಂದ ಬಂದಾಗ ಸೈಕಲಲ್ಲಿ ಬಂದವ್ ನೀನು ಇವತ್ತು ಆಡಿ ಕಾರಲ್ಲಿದೆಯಾ, ನಾನು ಅಂಬಾಸಿಡರಲ್ಲಿ ಬಂದಿದ್ದೀನಿ ಮೇಡಮ್. ಅಂಬಾಸಿಡರ್ ಮುಖ ಯಾರು ನೋಡ್ತಾರೆ, ಜಯಂತಿದು ಮೇಡಮ್ ಅಂತ ನಾನೇನೋ ಪ್ಯಾಚ್ ಮಾಡ್ಕೊ ಅಂದರೆ ಆಕೆ ಉದ್ದೇಶ ಹೇಗೆ ಮನುಷ್ಯನಲ್ಲಿ ಬದಲಾವಣೆ. ಪಬ್ಲಿಕಲ್ಲಿ ಎಲ್ಲರೂ ಹೇಳ್ತಾರೆ ಪ್ರೆಸ್ ಅವ್ರಿಗೆ. ಅವಾಗ ಎಸ್ ಮೂರ್ತಿ ಅಂತ ಒಬ್ಬರು ದೊಡ್ಡ ಪತ್ರಕರ್ತರಿದ್ದರು, ಈರಣ್ಣ ಅಂತ ಕರೆಯೋರನ್ನ. ಈರಣ್ಣ ನೋಡ್ರಿ ಇವನು ಹಣೆ ಬರ ಕಳ್ಳ, ಅವತ್ತು ಬಂದಾಗ ಸೈಕಲಲ್ಲಿ ಬಂದಿಯ ನೋಡಿ, ಈ ಕಾರಲ್ಲಿ ಬಂದಿಯಾನೆ ಅಂತ. ಆಕೆದೊಂದೇನು ಖುಷಿ, ತುಂಬ ಖುಷಿ ಆಗ್ಬಿಟ್ರೆ ತಬ್ಕೊಂಡು ಒಂದು ಮುತ್ತು ಕೊಡ್ತಾರೆ. That is Jayanthi's behaviour. ಎಲ್ಲರ ಒಂದು ಹಗ್ ಮಾಡಿ ಒಂದು ಕಿಸ್ಸು ನಂಗೆ ಹಣೆಗೆ.
I was so happy. ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮನುಷ್ಯನ ಪ್ರಯತ್ನಗಳು ಯಾವ ಲೆವೆಲ್ಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಆಮೇಲೆ ವಿಷ್ಣು ಬೈತಾ ಇದ್ದಾರೆ ನನ್ನ ಸೈಡಿಗೆ ಕರೆದು, ಇದೆಲ್ಲ ಯಾಕೆ ಮಾಡ್ತೀಯ, ನನಗೆ ಬೈತಾ ಇದ್ದಾರೆ ನನ್ನ ಫ್ರೆಂಡ್ಸ್ಗಳೆಲ್ಲ, ನನ್ನ ಮನೆ ಇಷ್ಟು ದೊಡ್ಡ ನಟ ನೀನು, ಪುಟ್ಟಣ್ಣ ಕಣಗಾಲೇ ನಿನ್ನ ಲೈಫಲ್ಲಿ ಮುಂದಕ್ಕೆ ತಂದಿದ್ದು, ಅವ್ರ ಹೆಸರಲ್ಲಿ ಏನೂ ಮಾಡಿಲ್ಲ, ಇವ್ನು ಯಾರೋ ಒಂದು ಸಿನಿಮಾ ಅವನ ಜೊತೆ ಕೆಲಸ ಮಾಡಿರೋದು, ಅದಕ್ಕೆ ಅವ್ರ ಹೆಸರಲ್ಲೇ ಸ್ಟುಡಿಯೋ ಮಾಡಿದ್ದಾನೆ ಅಂತ ನನಗೆ ಬೈತಾರೆ, ಇವೆಲ್ಲ ಯಾಕೆ ಮಾಡ್ತೀರಾ ಅಂತ ಅವ್ರು ನನಗೆ ಕೀಟ್ಲೆ.
ಓಕೆ.
ವಿಷ್ಣು ಈ ಥರದ್ದೆಲ್ಲ ಜೀವನದಲ್ಲಿ ನಡೆಯುತ್ತೆ. ಸೊ ಇದೇ ಯಶಸ್ಸು.
ಹೌದು.
ಇನ್ನೇ ನನ್ನ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟಿದೆ ನಿಮ್ಗೆ ಗೊತ್ತಾಗಲ್ಲ, ನಾನು ಸಾಲದಲ್ಲಿದ್ದೀನೋ ಪ್ರಾಫಿಟಲ್ಲಿದ್ದೀನೋ ಏನು ಗೊತ್ತಿರಲ್ಲ ನಿಮಗೆ.
ಹಸಿಕೆ.
ನಾನು ಹೇಗೆ ಬದುಕ್ತಿದ್ದೀನಿ, ಎಲ್ಲಿದ್ದೀನಿ, ಯಾವ ಥರ ಓಡಾಡ್ತಿದ್ದೀನಿ, ಏನು ಬಟ್ಟೆ ಹಾಕ್ತೀನಿ, ಯಾವ ಪರಿಸರದಲ್ಲಿ ಇರ್ತೀನಿ ಅನ್ನೋದಷ್ಟೇ ನಮ್ಮನ್ನು ತೋರಿಸುತ್ತೆ ಜಗತ್ತಿಗೆ. ಹಾಗಾಗಿ ನನ್ನ ದೃಷ್ಟಿನಲ್ಲಿ ಯಶಸ್ಸು ಅನ್ನೋದು ನಿಮ್ಮ ನಾಲ್ಕು ಜನ ನೋಡಿ ಮಾತಾಡ್ತಾರಲ್ಲ ಅದೇ ಯಶಸ್ಸು. ಹಾಗೆ ಕಾಲೆಳೆದಾಗ ಅದು ಅಪಯಶ, ಎರಡೂ ಇರುತ್ತೆ. But you should able to face both as a life.
okay Sir, ಇದ್ಯಾವಾಗ ಮನೆ ಮಾಡಿದ್ದು ಇಲ್ಲಿ?
ಇದು ನಾನೊಂದು, ಇದಕ್ಕೆ ಮುಂಚೆ ನನ್ನೊಂದು ಮನೆ ಇತ್ತು ಸುಬ್ರಹ್ಮಣ್ಯ ನಗರದಲ್ಲಿ.
ಎಲ್ಲಿ? ಓಕೆ. ಅಂದರೆ ಬೆಂಗಳೂರಲ್ಲಿ ಯಾವಾಗ ಮನೆ ಮಾಡಿದ್ದು? ನೀವು ಮೈಸೂರು ಹುಡುಗ ಇಲ್ಲಿಗೆ ಯಾವಾಗ ಶಿಫ್ಟ್ ಆಗಿದ್ದು?
ಮೈಸೂರಲ್ಲಿದ್ದವ್ ನಾನು 1978ರಲ್ಲಿ ನಂದು SSLC ಮುಗೀತು.
ಹ್ಞೂ.
ನಾನೊಂದು 72ಕ್ಕೆ ಬೆಂಗಳೂರಿಗೆ ಬಂದ್ಬಿಟ್ಟೆ ನಮ್ಮ ತಂದೆ ತಾಯಿ ಜೊತೆ. ನಮ್ಮ ತಂದೆಗೆ ರಿಟೈರ್ ಆಯಿತು. We all came back to Bangalore. ಇಲ್ಲಿ ಬಂದು ನಾನು ಆಮೇಲೆ PUCಗೆ ಸೇರಿಕೊಂಡು PUC ಮಾಡಿದೆ, ಆಮೇಲೆ ಹಾಗೆ BCom ಮಾಡಿದೆ, LLB ಮಾಡಿದೆ.
ಓಕೆ.
ಇಲ್ಲಿ ಬಂದ ಮೇಲೂ ನನಗೇನು ಸಿನಿಮಾ ರಂಗದಲ್ಲಿ ಬಿಗಿನಿಂಗ್ ಮನೆ ಇಲ್ಲ, ಹೇಳಿದ್ನಲ್ಲ ಶೀಟ್ ಮನೆಗಳಲ್ಲೇ ಇದ್ಕೊಂಡು ಬೆಳೆದ್ವಿ ನಾವು ಅಂತ.
ಹ್ಞೂ
ಆಮೇಲೆ ಕಡೆಗೆ ಈಗೊಂದು 5 ವರ್ಷದ ಹಿಂದೆ I bought this house.
ಹ್ಞೂ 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 ಈ ಅಪಾರ್ಟ್ಮೆಂಟಲ್ಲಿ ತಗೊಂಡಿದ್ದ.
ಇನ್ನು ಕಟ್ಟು ಹೊಸದಾಗಿತ್ತು ಅವಾಗ, ಅಪಾರ್ಟ್ಮೆಂಟ್ ತೊಗೊಂಡಿಗೆ ಡೈರೆಕ್ಟಾಗಿ ತೊಗೊಂಡು ಇದು ನನಗೆ 1.25 ಕೋಟಿ ಆಯಿತು.
ಎಷ್ಟಕ್ಕೆ ತಗೊಂಡ್ರಿ ಸರ್? ಓಕೆ. ಎಷ್ಟು ಸ್ಕ್ವೇರ್ ಫೀಟ್ ಇದೆ?
ಇವತ್ತು 1.75 ಇದೆ ಅನಿಸುತ್ತೆ. ನಾನು ಸ್ಕ್ವೇರ್ ಫೀಟ್ ಲೆಕ್ಕ ಹಾಕಲ್ರಿ, ಅದೇ ಗೊತ್ತಿಲ್ಲ. ಒಂದು 3 ದೊಡ್ಡ ದೊಡ್ಡ ರೂಮ್ ಇದೆ, ದೊಡ್ಡ ಹಾಲ್ ಇದೆ, ಅಡುಗೆ ಮನೆ, ಬಚ್ಚಲ ಮನೆ, ಎರಡು ಅಟ್ಯಾಚ್ ಮಾಡಿದೆ.
ಮ್ಯಾಜಿಕ್ ಬಂಗ್ಲೆ ಥರ ಕಾಣಿಸ್ತಾ ಇದೆ ನನಗೆ.
I am happy. ಹೌದು, ನಂಗೊಂಥರ ಹೇಳಿದ ನಾನು ಅಲ್ಲೂ ಅಷ್ಟೇ, ನೀವು ಕೈ ಇಟ್ಟರೆ ಲೈಟ್ಗಳು ಹತ್ತುತ್ತೆ, ಕೈ ಇಟ್ಟರೆ ನೀರು ಬರುತ್ತೆ.
ಓಕೆ.
ಬನ್ನಿ ಹಾಗೆ ಒಂದು ತಮಾಷೆ ತೋರಿಸ್ತೀನಿ ನೋಡಿ. ಇದು ನಿಮ್ಮ ಕೈ ಕೊಡಿ ಸುಮ್ಮನೆ, ಜಸ್ಟ್ ಇಲ್ಲಿಟ್ಟರೆ ನಿಮಗೆ ನಲ್ಲಿ ಓಪನ್ ಮಾಡಬೇಕಾಗಿಲ್ಲ.
ಓಕೆ.
ಆಮೇಲೆ ಹಾಗೆ ಇಲ್ಲಿ ಸುಮ್ಮನೆ ಹೀಗಂದರೆ ಲೈಟ್ ಹತ್ತುತ್ತೆ.
ವಾವ್.
ಹೀಗೆ ಮ್ಯಾಜಿಕ್ ಮನೆ ಅಂತಲೇ ಕರ್ಕೋಬೋದು ನೀವು. You can call this as a magic.
ಹ್ಞೂ ಹ್ಞೂ. ಹಾಗಾದ್ರೆ ಅಡುಗೆ ಮನೇಲಿ ಏನು ಸ್ಪೆಷಾಲಿಟೀಸ್ ನಾನು ನೋಡ್ತೀವಿ?
ಎಲ್ಲ ಅಡುಗೆ ಈಗ ಮೊದಲು ನಾನು ಇದುವರೆಗೂ ನಾನೇ ಅಡುಗೆ ಮಾಡ್ಕೋತಿದ್ದವನು. ಈಗ ಒಂದು ತಿಂಗಳಿಂದ ಅಡುಗೆ ಮಾಡೋದು ನಿಲ್ಲಿಸ್ಬಿಟ್ಟೆ, ಬೋರ್ ಆಗ್ಬಿಡುತ್ತೆ ನನಗೆ ಅಡುಗೆ ಮಾಡಿ ಮಾಡಿ ಮಾಡಿ.
ಓಕೆ.
ಹಾಗಾಗಿ ಇಲ್ಲೊಂದು ಹತ್ರದಲ್ಲಿ ಒಂದು PG ಇದೆ, ಅವ್ರ ದಿವಸ ಒಳ್ಳೆ ಅಡುಗೆ ರೆಡಿ ಮಾಡಿ ಕಳಿಸ್ಕೊಟ್ಬಿಡ್ತಾರೆ.
ಓಕೆ. ಇಲ್ಲಿ ಈ ಸೆಟಪ್ಪಲ್ಲಿ ಏನು ಮ್ಯಾಜಿಕ್ ನೋಡಲ್ವಾ?
ಮ್ಯಾಜಿಕ್ ತೋರ್ ನೋಡ್ತಾರೆ. ಈಗ ಮ್ಯಾಜಿಕ್ ನೋಡ್ಬೇಕಾ ನೀವು ಫಸ್ಟು?
ಹಾಂ, ಫಸ್ಟ್ ಮನೆ ನೋಡೋಣ ಅಥವಾ ಮ್ಯಾಜಿಕ್ ನೋಡೋಣ?
ಮನೆ ತೋರಿಸ್ಬಿಡ್ತೀನಿ ನಿಮ್ಗೊಂದು ರೌಂಡ್. ಆಮೇಲೆ ಎಲ್ಲರೂ ಒಂದು ಕಡೆ ಕೂತ್ಕೊಂಡು ಅವರು ಒಂದು ಕಡೆ ಕೂತ್ಕೊಳ್ಳಿ ಪಾಪ, ಮ್ಯಾಜಿಕ್ ಮಾಡೋಕೆ ಈಸಿ ಆಗುತ್ತೆ ಅಲ್ವಾ?
ಓಕೆ. ಹ್ಞೂ, ಶೂ ಶೂ ಶೂ. ಈ ಲೈಟ್ ಸ್ಪೆಷಾಲಿಟಿ ಏನು
ಇಲ್ಲ ಯಾವ್ದು ಇದಾ? ಇದು ನನ್ನ ಫ್ರೆಂಡ್ಸ್ಗಳು ಕೆಲವು ಸತಿ ನಮ್ಮ ಮನೆಗೆ ಬರ್ತಾರೆ, ಸ್ಟೂಡೆಂಟ್ಸ್ ಬರ್ತಾರೆ. ಸಂಜೆ ಹೊತ್ತು ಕೆಲವು ಸತಿ ಖುಷಿ ಇದ್ದಾಗ ಗುಂಡು ಹಾಕಕ್ಕೆ ಕೂತ್ಕೋತೀವಿ, ಒಂದು ವೈನೋ ಇಲ್ಲ ಏನು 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 ಕುಡಿಬೇಕು ಅನ್ಸುತ್ತೋ ಆ ಥರದ್ದು ಕುಡಿಯೋಕೆ ಕೂತ್ಕೋತೀವಿ.
ಇಲ್ಲಿ?
ಆವಾಗ ಇದರಲ್ಲಿ ನಮ್ಗೆ ಬೇಕು ಬೇಕಾದ ಮೂಡಿಗೆ ಕಲರ್ಗಳು ಚೇಂಜ್ ಆಗುತ್ತೆ.
ಮೂಡಿಗೆ ತಕ್ಕನಂಗೆ ಕಲರ್
ಗುಂಡು ಹಾಕೋವಾಗ ಇದಿರುತ್ತೆ, ಡಿಸ್ಕಷನ್ ಮಾಡೋವಾಗ ಇನ್ನೇನೋ ಇರುತ್ತೆ. ಒಟ್ಟಿನಲ್ಲಿ ಆ ಸಂದರ್ಭ ಸಮಯಕ್ಕೆ ತಕ್ಕಂಗೆ it will keep changing.
ಅಲ್ಲ, ಕಲರು ಕೂಡ ಮೂಡ್ ತರಿಸುತ್ತಾ ಸರ್?
ನೀವು ನಿಜಲ್ವೇ, ನೀವು ನನ್ನ ದೃಷ್ಟಿನಲ್ಲಿ ಒಂದು ವೈನೋ ಗೀನೋ ಕುಡಿತಾ ಕೂತಾಗ ಈ ಲೈಟ್ ಅಡಿನಲ್ಲಿ ಕೂತು ಒಂದು ಸಣ್ಣ ಮ್ಯೂಸಿಕ್ ನಾನು ಮಾಡಿ ಕೂತ್ಬಿಟ್ರೆ ನಿಮ್ಗೆ ಅದೊಂದು ಬಾರ್ ಅಟ್ಮಾಸ್ಫಿಯರ್ ಬರುತ್ತೆ.
ಓಕೆ. ಹಾಂ, ಓಕೆ. ಇಲ್ಲೇ ಮನೇಲೇನೆ.
ಅಗೇನ್ ಮೂಡ್, ಮನಸ್ಸಿದ್ದರೆ ಮಾರ್ಗ.
ಹಾಂ ಹಾಂ ಹಾಂ. ಬಾರ್ ಅಟ್ಮಾಸ್ಫಿಯರ್ ಅಂದ್ರೆ ಗೊತ್ತಾಯ್ತು. ಏನ್ ಅಲ್ಲಿ ಓಪನ್ ಆಗಿ ಇಟ್ಬಿಟ್ಟಿದ್ದೀರಲ್ಲ,
ಅದಷ್ಟು ಅಲ್ಲ, ಅದೆಲ್ಲ ಡೂಪ್ಲಿಕೇಟು.
ಡೂಪ್ಲಿಕೇಟಾ? ಓಕೆ
ಅದಷ್ಟು ನನ್ನ ಸ್ಟೂಡೆಂಟ್ಸ್ ಕೊಟ್ಟಿರೋದು.
ಓಕೆ. ನೀವು ಡ್ರಿಂಕ್ಸ್ ಪ್ರಿಯರಾ?
ನನ್ನ ಹಾಗೇನಿಲ್ಲ, ನಾನು ಆ್ಯಕ್ಚುಲಿ ಕೂಡ ನಂಗೆ ಬೈತಿರ್ತಾರೆಲ್ಲ, ಏನು ಕೌಶಿಕ್ ಇಷ್ಟೆಲ್ಲ ಫಾರಿನಿಂದ ಡ್ರಿಂಕ್ಸ್ ತರ್ತೀಯ, ಕೂತ್ರು ಒಂದು ಗ್ಲಾಸ್ ಮೇಲೆ ತೊಗೊಳಲ್ಲ ಅಂತ.
ಓಕೆ
ನಾನು ಯಾವತ್ತು ಎಷ್ಟೇ ಎಷ್ಟೇ ಜನ ಇರಲಿ ಇಷ್ಟರ ಮೇಲೆ ನಾನು ತೊಗೊಳಲ್ಲ. ಕುಡಿಬೇಕು ಕುಡಿತೀನಿ, ಬಟ್ ಕುಡಿಯೋದೇ ಚಟ ಅಲ್ಲ.
ಓಕೆ.
ಪ್ರತಿಯೊಂದು ಇರಬೇಕು ಮನುಷ್ಯನಿಗೆ, ಯಾವುದು ಅತಿ ಆಗಬಾರ್ದು. ಅಧಿಕಂ ಅಮೃತಂ ವಿಷಮ್ ಅಂತ.
ಓಕೆ,
ಅಮೃತ ಕೂಡ ನೀವು ಅಗತ್ಯಕ್ಕಿಂತ ಜಾಸ್ತಿ ತೊಗೊಂಡ್ರೆ ಅದು ವಿಷವಾಗಿ ಪರಿವರ್ತಿಸುತ್ತೆ.
ಎಲ್ಲ limit.
Everything is limit, but everything is needed. ಪ್ರತಿಯೊಂದು ಬೇಕು, ಯಾವುದು ಜಾಸ್ತಿ ಬೇಡ.
ಗ್ರೇಟ್. ಅಂದ್ರೆ ಈ ಥಾಟ್ಸ್ನ ನಾವು ಯೂತ್ ಅಡಾಪ್ಟ್ ಮಾಡ್ಕೊಬೇಕು.
ಒಳ್ಳೇದು. ಆಮೇಲೆ ಯಾವುದು ಗೊತ್ತಿಲ್ಲ ಅಂತಲೂ ಆಗಬಾರ್ದು. ನನ್ನ ಜೊತೆ ಕೆಲವು ಹೆಣ್ಮಕ್ಳು ಸ್ಟೂಡೆಂಟ್ಸ್ ಬರ್ತಾರೆ, ಅವ್ರಿಗೆ ನಾನು ಒಂದು ಸತಿ ವೈನ್ ಗೀನ್ ಕೊಟ್ಟು ನಾನೇ ಅಭ್ಯಾಸ ಮಾಡಿಸ್ತೀನಿ. ಒಂದು ದಿವಸ ಅವ್ರ ತಂದೆ ಬೇಜಾರು ಮಾಡ್ಕೊಂಡ್ರು, ಕೌಶಿಕ್ ಅವರೇ ನನ್ನ ಮಗಳು ಮನೇಲಿ ಬಂದು ಹೇಳಿದ್ಲು ನೀವು ವೈನ್ ಕುಡಿಸಿದ್ರಂತೆ. ಸರ್ ಅವಳು ಕುಡಿಬೇಕು ಸರ್, ಅವಳಿಗೆ ಗೊತ್ತಿರಬೇಕು ಅದ್ರ ಬಗ್ಗೆ. ಇವತ್ತು ಅವಳಿಗೆ ಅದು ಏನು ಎತ್ತ ಅಂತ ಗೊತ್ತಿದೆ. ಈ ಕಾಲೇಜಲ್ಲಿ ಹೋದರೆ ಏನೇನು ಕಾರಣಕ್ಕೆ ಟ್ರಿಪ್ಗಳಿಗೆ ಏನು ಹೋಗ್ತಾರೆ, ಇನ್ಯಾವುದೋ ಕಾಲೇಜಿಂದ ಔಟಿಂಗ್ ಹೋಗ್ತಾರೆ, ಅಲ್ಲಿ 4 ಜನ ಹುಡುಗರು ಸೇರಿಸ್ಕೊಂಡು ನಾನು ಜ್ಯೂಸ್ ಕುಡಿಸ್ತೀನಿ, ಕೋಕೋ ಕೋಲಾ ಕುಡಿಸ್ತೀನಿ ಅಂತ ವೈನ್ ಕುಡಿಸಿದ್ರೆ ಫಸ್ಟ್ ಟೈಮ್ ವಾಂತಿ ಮಾಡ್ಕೊಂಡ್ಬಿಡ್ತಾಳಲ್ಲ ಅವಳು. ಆಗಬಾರ್ದು ಅನಾಹುತಗಳೆಲ್ಲ ಆಗುತ್ತೆ. ಅವಳಿಗೆ ಅದ್ರ ಬಗ್ಗೆ ಚೂರು ಗೊತ್ತಿರಬೇಕು, ವೈನ್ ಅಂದ್ರೆ ಏನು, ಅದು ಕಹಿ ಇರುತ್ತಾ, ಕಹಿ ಇದ್ದಾಗ ಹೇಗೆ ಅದನ್ನು ಕುಡಿಬೇಕು, ಗಂಡಸರಿಗಲಿ ಹೆಂಗಸರಿಗಲಿ ಎಲ್ಲರಿಗೂ ಗೊತ್ತಿರಬೇಕು ಅದ್ರ ಬಗ್ಗೆ. ಅವಾಗ ಒಂದು ಸಣ್ಣ ಅವೇರ್ನೆಸ್ ಇದ್ದರೆ they will handle the situation. ಹುಡುಗರು ಹೇಳ್ತಾರೆ, ಏನು ಕೊಡ್ತಿರೋ ಜ್ಯೂಸ್ ಅಲ್ಲ ನನಗೆ ಗೊತ್ತು, ಅದು ವೈನು ವಾಸನೆ ನೋಡಿದ್ದೀನಿ ಅಣ್ಣ ಅಂದಾಗ ಅವನ ಕತೆ ಏನಾಗಬೇಕು?
ಕರೆಕ್ಟ್
So indirectly I am protecting your daughter.
correct.
ಅವಳು ನನ್ನ ತಪ್ಪದಾರಿಗೆ ಎಳೀತಿಲ್ಲ, ಅವಳಿಗೆ ಅದ್ರ ಅರಿವಿರಬೇಕು. ಬಟ್ ಹಂಗನ್ಬಿಟ್ಟು ಬಾಟ್ಲುಗಟ್ಟಲೆ ಕೂತ್ಕೊಂಡು ಕುಡಿಯೋದಕ್ಕೂ ನಾನು ಯಾರಿಗೂ ಎಂಕರೇಜ್ ಮಾಡಲ್ಲ. You know everything but don't do it all the time. ಅದು ನನ್ನ ಪ್ರಿನ್ಸಿಪಲ್. ಆಮೇಲೆ ಎಲ್ಲ ಪೇರೆಂಟ್ಸು, ಸರ್ ನೀವು ಏನು ಬೇಕಾದ್ರೂ ಹೇಳ್ಕೊಡಿ. ಅದಕ್ಕೆ ನನ್ನ ಜೊತೆ ಇವತ್ತು ಯಾವತ್ತೇ ಸ್ಟೂಡೆಂಟ್ ಬಂದರೂ ಮೂರು ಕಂಡೀಷನ್ ಇರುತ್ತೆ ನಂದು. ಒಂದು, they should have at least drink ಗೊತ್ತಿರಬೇಕು ಅವ್ರಿಗೆ, ಜಗತ್ತು ಗೊತ್ತಿರಬೇಕು, ಗುಂಡು ಅಂದ್ರೆ ಏನು, ಡ್ರಿಂಕ್ಸ್ ಅಂದ್ರೆ ಏನು ಅಂತ.
ಎಲ್ಲ ನಾಳೆ ಕೌಶಿಕ್ ಸರ್ ಹತ್ರ ಹುಡ್ಕೊಂಡ್ ಬರ್ತಾರಪ್ಪ ಈ ತರ ಡೈಲಾಗ್ ಹೇಳ್ಬಿಟ್ರೆ ಸರ್.
ಅಲ್ಲಿ ನಿಜ ಸುಳ್ಳಲ್ಲ, ಅದು ನಾನೇ ಹೇಳ್ತೀನಿ. ಆ ಡ್ರಾಯರ್ ಓಪನ್ ಮಾಡಿದ್ರೆ ನಿಮ್ಗೆ ಎಷ್ಟು ಗುಂಡುಗಳಿದೆ ಗೊತ್ತಾ ಅಲ್ಲಿ.
ತೋರಿಸಿ ಸರ್ ನೋಡೋಣ.
ಆಮೇಲೆ ಒಂದನೇದಾಯ್ತು. ಎರಡನೇದು, ನನ್ನ ಜೊತೆ ಬರ್ಬೇಕಾದ್ರೆ ಕಂಡೀಷನ್, ಅವ್ರು ಸ್ವಿಮ್ಮಿಂಗ್ ಕಲಿಬೇಕು. ಅವ್ರಿಲ್ಲ ನಾನು ಒಳಗೆ ಸೇರಿಸಲ್ಲ, ನನ್ನ ಹತ್ರ ಬರಲೇಬೇಡಿ. ಯಾಕೆಂದ್ರೆ ನಾನು ಇವ್ರನ್ನ ಊರು,
ಏನ್ ಸರ್ ನಿಮ್ಮ ಕಂಡೀಷನ್ನೇ ಕಠಿಣವಾಗಿದೆಯಲ್ಲ?
ಯಾಕೆಂದರೆ ಇವಾಗ ನಿಮ್ಗೆ ನಿಮ್ಮ ವಿಷಯಕ್ಕೆ ಬರ್ತೀನಿ, ನಿಮ್ಗೆ ಸ್ವಿಮ್ಮಿಂಗ್ ಬರುತ್ತಾ?
ಸ್ವಲ್ಪ ಸ್ವಲ್ಪ ಅಷ್ಟೆ, ಇಲ್ಲ ಫುಲ್ ಬರಲ್ಲ.
ಅಲ್ಲ, ಸ್ವಲ್ಪ ಅಲ್ಲ, ನಂಗೆ ನಿಮ್ಗೆ ಅನ್ಯಾಯ ಆಗಿದೆ, ನನ್ನಂಥ ಗುರು ಸಿಕ್ಕಿಲ್ಲ ನಿಮಗೆ. ಯಾಕೆ ಅಂತ ಹೇಳ್ತೀನಿ, ನಾನಿರೋ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ನಾನು ಖರ್ಚು ಮಾಡಿ ಸ್ವಿಮ್ಮಿಂಗಿಗೆ ಕಳಿಸ್ತೀನಿ, if they don't know. ಕಾರಣ ಇಷ್ಟೇ, ನಾನು ಹತ್ತಾರು ಕಡೆ ಅವ್ರನ್ನ ಕರ್ಕೊಂಡು ಹೋಗ್ತಿರ್ತೀನಿ. ಅಲ್ಲೆಲ್ಲೋ ನಾಗರಹೊಳೆನಲ್ಲೋ ದಾಂಡೇನಿನಲ್ಲೋ ಇನ್ನೆಲ್ಲೋ ಎಲ್ಲ ಬೋಟಲ್ಲಿ ಹೋಗ್ತಾ ಇರ್ತೀನಿ. ನಮ್ಮ ಬ್ಯಾಡ್ ಲಕ್ಕು ಬೋಟು ತೂತಾಗೋ ಆಕ್ಸಿಡೆಂಟ್ ಆಗೋ ಮುಳುಗೋಗುತ್ತೆ. ಈಜು ಬರೋರೆಲ್ಲ ದಡಕ್ಕೆ ಬರ್ತಾರೆ, ಬರದೇ ಇರೋರು ಮುಳುಗ್ ಹೋಗ್ತಾರೆ. ನನ್ನ ಜೊತೆ ಕರ್ಕೊಂಡು ಹೋಗಿರೋ ಅಸಿಸ್ಟೆಂಟ್ ಹಣೆ ಬರ ಏನು, ಅಥವಾ ನನ್ನ ಸ್ಟೂಡೆಂಟ್ ಹಣೆ ಬರ ಏನು, ನನಗೆ ಈಜು ಬರುತ್ತೆ, ನಾನು ದಡ ಬಂದ್ಬಿಡ್ತೀನಿ. ಸೊ ನನ್ನ ಜೊತೆ ಬಂದಿದ್ದೊಂದು ವ್ಯಕ್ತಿಯ ಸಾವಿಗೆ ಇಂಡೈರೆಕ್ಟಾಗಿ ನಾನು ಕಾರಣ ಅದೇ.
ಲೈಫಲ್ಲಿ ಗೊತ್ತಿರ್ಬೇಕೆಲ್ಲ.
ಆಮೇಲೆ ಅವಳು ನಾಳೆ ನನ್ನ ವಿಷಯ ಬಿಟ್ಬಿಡಿ, ಆಯ್ತಪ್ಪ ನನ್ನ ಜೊತೆ ಒಂದು 3 ವರ್ಷ ಇದ್ಲು ಎಲ್ಲ ಮುಗೀತು, ಆಮೇಲೆ ಮದುವೆ ಆಗಿ ಹೋಗ್ತಾಳೆ, ಗಂಡನ ಜೊತೆ ಹನಿಮೂನ್ಗೆ ಹೋಗಿರ್ತಾಳೆ, ಮೇಕೆದಾಟಲ್ಲಿ ಆನಂದವಾಗಿ ಏನು ಸುತ್ತಾಡ್ತಾಳೆ ಫುಲ್ಲ ನೀರೊಳಗಡೆ ಸುತ್ತಿಸ್ತಾರೆ ನೋಡಿರಲ್ಲಿ, ನೀರಲ್ಲಿ ಕೂರಿಸ್ಬಿಟ್ಟು ಇದನ್ನ ಹಾಂ, ಏನೋ ಕಾರಣ ಮುಗಿಸ್ಕೊಂಡ್ಬಿಡ್ತಪ್ಪ.
ಹೊಗೇನಕಲ್
ಗಂಡಂಗೆ ಈಜು ಬಂದರೆ ಅವ್ನ ದಡ ಸೇರ್ಕೋತಾನೆ, ಮಿಕ್ಕಿದ್ರೆಲ್ಲ ಇವಳು ಗುಳ್ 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 ಒಳಗಡೆ ಹೊಟ್ಟೋಗ್ತಾಳೆ. ಅಷ್ಟು ಅಮೂಲ್ಯವಾದ ಜೀವನನ ಅಷ್ಟು ಸುಲಭವಾಗಿ ಕಳ್ಕೊಂಬಿಡೋದ? ಅಟ್ಲೀಸ್ಟ್ ಒಂಚೂರು ಈಜು ಬರ್ತಿದ್ರೆ ನೀವು ಪರದಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಒದ್ದಾಡೋ ಅಷ್ಟರಲ್ಲಿ ಯಾರೋ ಬರ್ತಾರೆ, ಸೇವ್ ಮಾಡ್ತಾರೆ. ಈಜೇ ಬರದೇ ಇದ್ರೆ ಸೇವ್ ಮಾಡೋಕ್ಕೆ ಯಾರಿಗಾಗ? ಹಾಗಾಗಿ they should learn swimming. That is my second. Third one, they should, ನಾಲ್ಕಿದೆ.
ಅಯ್ಯೋ, ಇನ್ನು ಥರ್ಡ್ ಪಾಯಿಂಟ್ ಇದೆಯಾ?
ಮೂರನೇದು they should learn two wheeler riding ಬರಲೇಬೇಕು. ಅವ್ರು ಎಷ್ಟು ಮನೇಲಿ ಕಲ್ಸ್ಬಿಟ್ಟಿರ್ತಾರೆ, ಇನ್ನು ಅವ್ರು ಕಲ್ತಿರಲ್ಲ. ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇಲ್ಲೇ ಫೀಲ್ಡಲ್ಲಿ ಕರ್ಕೊಂಡು ನಾನೇ ಕಲಿಸ್ತೀನಿ. I feel privileged. ಕಲ್ತಿದ್ದಾರೆ. ಅದು ಆದಮೇಲೆ they should learn car. ನನ್ನ ಮ್ಯಾಜಿಕ್ಗಳಿಗೆ ಹೋಗುವಾಗ ಅವ್ರು ಕಾರ್ ಡ್ರೈವ್ ಮಾಡಬೇಕು. ನನ್ನ ಹತ್ರ ಈಗ all my students they drive my car.
Okay.
ಅವ್ರಿಗೆ ರೆಡಿ ಮಾಡಿಸ್ತೀನಿ ನಾನು. ಯಾಕೆಂದರೆ ನಂಗೆ ಅದು ಖುಷಿ ವಿಚಾರ. ಅವ್ರುಗಳಿಗೆ ಟ್ರೈನ್ ಅಪ್ ಮಾಡಿದ್ರೆ ನಾಳೆ ಅವರು ಇಂಪ್ರೂವ್ ಆಗ್ತಾರೆ. ಹಾಗಾಗಿ ನೋಡಿ, ಫಾರ್ ಎಕ್ಸಾಂಪಲ್, ಸುಮ್ಮನೆ ನಾನು ಹೋದ ವರ್ಷ ಹೊಸ ವರ್ಷಕ್ಕೆ ಅಂಥೇಳಿ ಒಂದು ರೇಂಜ್ ರೋವರ್ ಕಾರ್ ತೊಗೊಂಡೆ. ನಮ್ಗೆ ರೇಂಜ್ ರೋವರ್ ಕೇಳಿದ್ದೀರಾ, it's one of the very costliest car in Bangalore.
ಕೇಳಿದ್ರ ಅಂತಿಲ್ಲ ಸರ್, ತುಂಬಾ ಜನ ಡ್ರೀಮ್ ಅಲ್ವಾ ಸರ್ ಅದು.
Very nice. So ಹಾಗೆ ನಾನು, ಬಟ್ ನನಗೇನು ಖುಷಿ ಅಂದರೆ ಹೆಸರು ಕಾರ್ ನಾನು ತೊಗೊಂಡಿದ್ದು. ನಾವು ಕಾರ್ ತೊಗೊಂಡು ಅವ್ರನ್ನ ಹೊರಗಡೆ ಕರ್ಕೊಂಡು ಹೋದರೆ, ನಾನು ಮ್ಯಾಜಿಕ್ ಶೋಗೆ ಹೋದಾಗ ಮಾಡಿದಾಗ ನಾನಲ್ಲ, ಅವ್ರುಗಳೇ ಡ್ರೈವ್ ಮಾಡ್ತಾರೆ. ನಾನು ಪಕ್ಕದಲ್ಲಿ ರಾಜನ್ ಥರ ಕೂತ್ಕೊಂಡು I will try. See this is ನೋಡಿ, ಇದು ನಾನು ತೊಗೊಂಡಿದ್ದು ರೇಂಜ್ ರೋವರ್ ಕಾರು. ನನ್ನ ಎಲ್ಲ ಸ್ಟೂಡೆಂಟ್ಸು ಕಾರ್, ಆಮೇಲೆ ನಾನು ನೋಡಿ ಇವರೆಲ್ಲರಿಗೂ ಕಾರ್ ಡ್ರೈವಿಂಗ್ ಕಲಿಸಿ.
ಓಕೆ.
ಓಕೆ, ಸೊ ಇವರೆಲ್ಲ ನನ್ನ ಸ್ಟೂಡೆಂಟ್ಸು. ಬರೀ ನನ್ನ ಮೂರು, ಇನ್ನೊಂದು 10-12 ಜನ ಇದ್ದಾರೆ ನನ್ನ ಸ್ಟೂಡೆಂಟ್ಸು. ಅವರೆಲ್ಲ ಈಗ ಅವ್ರುಗಳ ಕೈಯಲ್ಲೇ ಕಾರ್ ಡ್ರೈವ್ ಮಾಡಿಸೋದು ನಾನು.
ಹ್ಮ್.
ನಮ್ಮ ಮ್ಯಾಜಿಕ್ ಶೋಗೆ ಹೋಗಲಿ, ಎಲ್ಲೇ ಹೋಗಲಿ, they will drive the car.
Okay.
ನೋಡಿ, ಇದೊಂದು ಮುಸ್ಲಿಂ ಹುಡುಗಿ ಆ್ಯಕ್ಚುಲಿ, ಇವಳು ನನಗೆ ಸ್ಟೂಡೆಂಟ್, ಇವಳು ಮೊಯಿಜಾ ಶೇಖ್ ಅಂತ. She drives the car. ಆಮೇಲೆ ಸ್ವಲ್ಪ ಹೊತ್ತಂದ್ರೆ ಇವರಿಬ್ಬರಿಗೆ ಬಿಡ್ತೀನಿ. ಹಾಗಾಗಿ ಅವರೆಲ್ಲ ಕಲಿಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅವರನ್ನು ನಾನು I will train them for this world.
Wow.
ಅವ್ರ ಗಂಡ ಅಂದ ಮನೆಗೆ ಹೋದ್ಮೇಲೆ ಗಂಡ ಏನು ಕಲಿಸ್ತಾನೋ ಬಿಡ್ತಾನೋ ನನಗೆ ಗೊತ್ತಿಲ್ಲ.
ಓಕೆ.
ಆದರೆ ಒಬ್ಬ ಗುರುವಾಗಿ ಅವ್ರನ್ನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಟ್ರೈನ್ ಮಾಡಬೇಕು ಅಂತ ನನ್ನ ಆಸೆ.
ಅಂದ್ರೆ ಯಾರೆಲ್ಲ ಮ್ಯಾಜಿಕ್ ಕ್ಲಾಸಿಗೆ ಬರ್ತಾರೆ ಅವರಿಗೆಲ್ಲ ಕಲಿಸ್ತೀರಾ?
ಏಕೆಂದರೆ ಅದು ನನ್ನ ಸ್ವಾರ್ಥನೂ ಹೌದದು. Because ಅವಳೆಲ್ಲೇ ಹೋದ್ರೆ ಹೇಳ್ಕೊತಾಳೆ, ಕೌಶಿಕ್ ಸರ್ ನನಗೆ ಗುರುಗಳು ಅಂತಾಳೆ. ಅವಳಿಗೆ ಗುರುಗಳು ಅನ್ನೋದ್ರ ಜೊತೆಗೆ ಒಂದಷ್ಟು ಪ್ಲಸ್ ಪಾಯಿಂಟ್ಸ್ ಬೇಕಲ್ಲ. I swim, I drive, ನಾನು ಸ್ಕೂಟ್ರ್ ಓಡಿಸ್ತೀನಿ ಎಲ್ಲ ಹೇಳೋ ಥರ ಇದ್ದಾಗ ನನಗೆ ಖುಷಿ ಆಗುತ್ತೆ.
Okay.
So this is my ambition.
ಪ್ರೀಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.